ಇತಿಹಾಸದಲ್ಲಿ ಅನೇಕ ರಾಜರು ಬಂದಿದ್ದಾರೆ. ಆದರೆ ಕೆಲವೇ ಕೆಲವು ರಾಜರು ಸಾಮ್ರಾಜ್ಯವನ್ನೇ ಅಲ್ಲ, ಒಂದು ಧರ್ಮದ ದಿಕ್ಕನ್ನೂ ಬದಲಿಸಿದರು. ಯುದ್ಧಭೂಮಿಯಲ್ಲಿ ಅಜೇಯ, ಆಡಳಿತದಲ್ಲಿ ದಕ್ಷ, ಧರ್ಮದಲ್ಲಿ ಸಹಿಷ್ಣುತ. ಇಂದು ನಾವು ತಿಳಿಯಲಿರುವುದು ಕುಷಾಣ ಸಾಮ್ರಾಜ್ಯದ ಮಹಾನ್ ಚಕ್ರವರ್ತಿ ಕನಿಷ್ಕ ಅವರ ಅದ್ಭುತ ಜೀವನ ಕಥೆಯ ಬಗ್ಗೆ. ಕುಷಾಣ ಸಾಮ್ರಾಜ್ಯದ ಹಿನ್ನೆಲೆ. ಕುಷಾಣರು ಮೂಲತಃ ಮಧ್ಯ ಏಷ್ಯಾದ ಯೂಜಿ ಜನಾಂಗದವರು. ಇವರು ನೆರೆಯ ಆಕ್ರಮಣಗಳಿಂದ ಪಶ್ಚಿಮದತ್ತ ಚಲಿಸಿ ಬಾಕ್ಟ್ರಿಯಾ, ಇಂದಿನ ಅಫ್ಘಾನಿಸ್ಥಾನ ಪ್ರದೇಶದಲ್ಲಿ ನೆಲೆಸಿದರು. ನಂತರ ಉತ್ತರ ಭಾರತ, ಪಾಕಿಸ್ಥಾನ, ಮಧ್ಯ ಏಷ್ಯಾ ರೇಷ್ಮೆ ಮಾರ್ಗದ ಪ್ರಮುಖ ಭಾಗಗಳು ಕುಷಾಣರ ಆಳ್ವಿಕೆಗೆ ಒಳಪಟ್ಟವು. ಈ ಸಾಮ್ರಾಜ್ಯವನ್ನು ವಿಶ್ವದ ವ್ಯಾಪಾರ ಸೇತುವೆಯನ್ನಾಗಿ ರೂಪಿಸಿದ ರಾಜನೇ ಕನಿಷ್ಕ. ಕನಿಷ್ಕನ ರಾಜಾರೋಹಣ. ಇತಿಹಾಸಕಾರರ ಅಭಿಪ್ರಾಯದಂತೆ ಕನಿಷ್ಕನು ಕ್ರೀಶಾ ಎಪ್ಪತ್ತೆಂಟರ ಸುಮಾರಿಗೆ ಸಿಂಹಾಸನಾರೋಹಣ ಮಾಡಿದನು. ಕನಿಷ್ಕನು ಭಯಾನಕ ಯೋಧ, ಶಕ್ತಿಶಾಲಿ ಚಕ್ರವರ್ತಿ, ಆದರೆ ಅದಕ್ಕಿಂತ ಮಿಗಿಲಾಗಿ ಧರ್ಮಪಾಲಕ ರಾಜನಾಗಿದ್ದನು. ಚೀನಾದ ಜೊತೆ ಯುದ್ಧ ಮಾಡಿ ಗೆದ್ದನು ಮತ್ತು ಕನಿಷ್ಕಪುರ ಎಂಬ ನಗರ ನಿರ್ಮಾಣ ಮಾಡಿದನು. ಅವನ ಆಳ್ವಿಕೆಯಲ್ಲಿ ಪೂರ್ವದಲ್ಲಿ ಪಾಟಲಿಪುತ್ರದ ಸಮೀಪವರೆಗೂ, ಪಶ್ಚಿಮದಲ್ಲಿ ಮಧ್ಯ ಏಷ್ಯಾ, ಉತ್ತರದಲ್ಲಿ ಕಾಶ್ಮೀರ, ದಕ್ಷಿಣದಲ್ಲಿ ಮಥುರಾದ ತನಕ ವಿಸ್ತಾರವಾದ ಸಾಮ್ರಾಜ್ಯ ನಿರ್ಮಾಣವಾಯಿತು. ಆ ಕಾಲದಲ್ಲಿ ವಿಶ್ವದ ಪ್ರಬಲ ಮಹಾಸಾಮ್ರಾಜ್ಯಗಳಲ್ಲಿ ಒಂದಾಗಿ ಕುಷಾಣ ಸಾಮ್ರಾಜ್ಯ ಗುರುತಿಸಲ್ಪಟ್ಟಿತು. ಕನಿಷ್ಕನು ಕೇವಲ ಧರ್ಮ ಪ್ರಚಾರಕನಲ್ಲ, ಕನಿಷ್ಕನು ದೊಡ್ಡ ಯೋಧ ಆಗಿದ್ದನು. ಕನಿಷ್ಕನ ಶಕ್ತಿಯೆಂದರೆ ಹಿನ್ನೆಲೆಯಲ್ಲಿದ್ದ ಅವನ ಅತ್ಯಾಧುನಿಕ ಮತ್ತು ಭಯಂಕರ ಸೇನೆ. ಆ ಕಾಲದಲ್ಲಿ ಕುಷಾಣ ಸೇನೆ ಭಾರತ ಮತ್ತು ಮಧ್ಯ ಏಷ್ಯಾದ ಅತ್ಯುತ್ತಮ ಸೇನೆಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಟ್ಟಿತು. ಕನಿಷ್ಕನ ಸೇನೆಯ ಪ್ರಮುಖ ಘಟಕಗಳು ಭಾರೀ ಕುದುರೆ ಸವಾರ ಪಡೆಯಿತ್ತು, ಕಬ್ಬಿಣದ ಕವಚ ಧರಿಸಿದ ಯೋಧರಿದ್ದರು, ಬಾಣ, ಕತ್ತಿ, ಭಾಲೆ ಬಳಸುವ ಯುದ್ಧಪಡೆಯಿತ್ತು, ಮಧ್ಯ ಏಷ್ಯಾದ ಯುದ್ಧತಂತ್ರಗಳಲ್ಲಿ ತರಬೇತಿ ಪಡೆದ ಸೈನಿಕರಿದ್ದರು. ಕುಷಾಣ ಸೇನೆ ವೇಗ, ಶಕ್ತಿ, ತಂತ್ರ ಈ ಮೂರನ್ನೂ ಒಟ್ಟಿಗೆ ಹೊಂದಿತ್ತು. ಇವರ ಉತ್ತರ ಭಾರತದ ಯುದ್ಧಗಳೆಂದರೆ ಕನಿಷ್ಕನು ಗಂಗಾ ಕಣಿವೆಯತ್ತ ತನ್ನ ಪ್ರಭಾವ ವಿಸ್ತರಿಸಿದನು. ಮಥುರಾವನ್ನು ಪ್ರಮುಖ ಸೇನಾ ಮತ್ತು ಆಡಳಿತ ಕೇಂದ್ರವನ್ನಾಗಿ ಮಾಡಿದನು. ಉತ್ತರ ಭಾರತದ ಅನೇಕ ಸಣ್ಣ ರಾಜ್ಯಗಳನ್ನು ತನ್ನ ಅಧೀನಕ್ಕೆ ತಂದನು. ಈ ಯುದ್ಧಗಳು ಕುಷಾಣ ಸಾಮ್ರಾಜ್ಯವನ್ನು ಭಾರತದ ಒಳಭಾಗದವರೆಗೂ ವಿಸ್ತರಿಸಿದವು. ಕನಿಷ್ಕನ ಪ್ರಮುಖ ಸೇನಾ ಸಾಧನೆ ಕಾಶ್ಮೀರದ ಗೆಲುವು. ಕಾಶ್ಮೀರವು ತಂತ್ರಜ್ಞಾನದ ದೃಷ್ಟಿಯಿಂದ ಮಹತ್ವದ ಪ್ರದೇಶ ಆಗಿತ್ತು. ಉತ್ತರ ಮಾರ್ಗಗಳ ನಿಯಂತ್ರಣ ಕೇಂದ್ರವಾಗಿದ್ದರಿಂದ ಕನಿಷ್ಕನು ಕಾಶ್ಮೀರವನ್ನು ಗೆದ್ದು ತನ್ನ ಸೇನಾಶಕ್ತಿಯನ್ನು ಬಲಪಡಿಸಿದನು. ನಂತರ ಅಲ್ಲಿ ನಾಲ್ಕನೇ boudda sammelana ಆಯೋಜಿಸಿದನು. ಕನಿಷ್ಕನ ನಾಲ್ಕನೇ boudda sammelana ಕ್ರೀಶಾ ಎಪ್ಪತ್ತೆರಡರಲ್ಲಿ ಕಾಶ್ಮೀರದ ಕುಂಡಲವನದಲ್ಲಿ ನಡೆಯಿತು.
ವಸುಮಿತ್ರ ಅಧ್ಯಕ್ಷತೆ ಮತ್ತು ಅಶ್ವಘೋಷ ಉಪಾಧ್ಯಕ್ಷರಾಗಿದ್ದರು. ಈ ಪರಿಷತ್ತು ಬೌದ್ಧ ಧರ್ಮವನ್ನು ಮಹಾಯಾನ ಮತ್ತು ಹೀನಯಾನ ಪಂಥಗಳಾಗಿ ಔಪಚಾರಿಕವಾಗಿ ವಿಭಜಿಸಿತು. ಮುಖ್ಯವಾಗಿ ಮಹಾಯಾನ ಬೌದ್ಧ ಧರ್ಮದ ತತ್ವಗಳನ್ನು ಅಂತಿಮಗೊಳಿಸಿತು. ಇದು ಅವನ ಸೇನಾ ಮತ್ತು ಧಾರ್ಮಿಕ ಶಕ್ತಿಯ ಒಟ್ಟುಗೂಡಿದ ಉದಾಹರಣೆಯಾಗಿದೆ. ಮಧ್ಯ ಏಷ್ಯಾ ಮತ್ತು ರೇಷ್ಮೆ ಮಾರ್ಗದ ಯುದ್ಧಗಳು. ಇದು ಕನಿಷ್ಕನ ಸೇನೆಯ ಮತ್ತೊಂದು ಮಹತ್ವದ ಗುರಿಯಾಗಿತ್ತು. ರೇಷ್ಮೆ ಮಾರ್ಗ ನಿಯಂತ್ರಣ ಹೊಂದಿದ್ದನು. ಅವನು ಯುದ್ಧಗಳ ಮೂಲಕ ಮಧ್ಯ ಏಷ್ಯಾದ ವ್ಯಾಪಾರ ಮಾರ್ಗಗಳನ್ನು ವಶಪಡಿಸಿಕೊಂಡನು. ದೋಚುಗಾರರಿಂದ ವ್ಯಾಪಾರಿಗಳನ್ನು ರಕ್ಷಿಸಿದನು. ಚೀನಾ, ರೋಮ್ ವ್ಯಾಪಾರವನ್ನು ಸುರಕ್ಷಿತಗೊಳಿಸಿದನು. ಇದರಿಂದ ಇವನ ಸಾಮ್ರಾಜ್ಯಕ್ಕೆ ಅಪಾರ ಆದಾಯ ದೊರೆಯುತ್ತಿತ್ತು ಮತ್ತು ಜಾಗತಿಕ ಮಟ್ಟದ ಪ್ರಭಾವ ಸಿಕ್ಕಿತು. ಕನಿಷ್ಕನ ಯುದ್ಧತಂತ್ರ. ಕನಿಷ್ಕನು ಕೇವಲ ಬಲಪ್ರಯೋಗದಿಂದಲ್ಲ, ತಂತ್ರಜ್ಞಾನದ ಯುದ್ಧನೀತಿಯಿಂದ ಗೆದ್ದನು. ಅವನ ತಂತ್ರಗಳು ವೇಗದ ಕುದುರೆ ದಾಳಿ, ಶತ್ರು ಸೇನೆಯ ಸರಬರಾಜು ಮಾರ್ಗ ಕಡಿತ, ಯುದ್ಧದ ನಂತರ ಶಾಂತಿ ಒಪ್ಪಂದಗಳು. ಆದ್ದರಿಂದಲೇ ಅವನ ವಿರುದ್ಧದ ಯುದ್ಧಗಳು ಕಡಿಮೆ, ಆದರೆ ವಿಜಯಗಳು ಹೆಚ್ಚಾಗಿದ್ದವು. ಅತ್ಯಂತ ವಿಶೇಷ ಸಂಗತಿಯೆಂದೇ ಕನಿಷ್ಕನು ಯುದ್ಧದ ನಂತರ ಧರ್ಮ ನಾಶ ಮಾಡಿಲ್ಲ, ಸ್ಥಳೀಯ ಆಡಳಿತಗಾರರಿಗೆ ಸ್ಥಾನ ನೀಡಿದನು, ಧರ್ಮ ಸಹಿಷ್ಣುತೆಯನ್ನು ಪಾಲಿಸಿದನು. ಇದರಿಂದ ಅವನ ಸಾಮ್ರಾಜ್ಯದಲ್ಲಿ ದ್ರೋಹ ಕಡಿಮೆ, ಸ್ಥಿರತೆ ಹೆಚ್ಚಿತ್ತು. ಕನಿಷ್ಕನ ಮಹತ್ವ ಎಂದರೆ ಅದು ಕನಿಷ್ಕನ ಸೇನೆ ಇದೇ ಸಾಮ್ರಾಜ್ಯ ನಿರ್ಮಿಸಿತು, ವ್ಯಾಪಾರ ಕಾಪಾಡಿತು, ಬೌದ್ಧ ಧರ್ಮದ ವಿಸ್ತರಣೆಗೆ ದಾರಿ ಮಾಡಿತು. ಅದಕ್ಕಾಗಿ ಕನಿಷ್ಕನು ಕೇವಲ ಧರ್ಮರಾಜನಲ್ಲ, ಮಹಾನ್ ಯೋಧ ಚಕ್ರವರ್ತಿ ಕೂಡ ಹೌದು. ಆರಂಭದಲ್ಲಿ ಕನಿಷ್ಕನು ಶೈವ, ಇರಾನಿಯನ್ ದೇವತೆಗಳು, ಗ್ರೀಕ್ ದೇವತೆಗಳನ್ನು ಪೂಜಿಸುತ್ತಿದ್ದನು. ಆದರೆ ನಂತರ ಬೌದ್ಧ ಧರ್ಮಕ್ಕೆ ಸಂಪೂರ್ಣ ಶರಣಾದನು. ಕನಿಷ್ಕನ ಮಹತ್ತರ ಸಾಧನೆ ಕಾಶ್ಮೀರದ ಕುಂಡಲವನದಲ್ಲಿ ನಡೆದ ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ ಬೌದ್ಧ ಗ್ರಂಥಗಳ ಸಂಗ್ರಹ. ಮಹಾಯಾನ ಬೌದ್ಧ ಧರ್ಮಕ್ಕೆ ಪ್ರೋತ್ಸಾಹ ನೀಡಿದನು. ಸಂಸ್ಕೃತ ಭಾಷೆಯಲ್ಲಿ ಗ್ರಂಥರಚನೆಯನ್ನು ನಡೆಸಿದನು. ಇದು ಬೌದ್ಧ ಧರ್ಮದ ಇತಿಹಾಸದಲ್ಲೇ ಮಹತ್ವದ ತಿರುವು. ಮುಂದೆ ಏಷ್ಯಾದಾದ್ಯಂತ ಬೌದ್ಧ ಧರ್ಮವನ್ನು ವಿಸ್ತರಿಸ ನೀಡಿದನು. ಕನಿಷ್ಕನ ಆಶ್ರಯದಿಂದ ಚೀನಾ, ಮಧ್ಯ ಏಷ್ಯಾ, ಕೊರಿಯಾ ಮತ್ತು ಜಪಾನ್ ದೇಶಗಳಿಗೆ ಬೌದ್ಧ ಧರ್ಮ ಹರಡಿತು. ಇವನು ಗಾಂಧಾರ ಕಲೆ ಮತ್ತು ಸಂಸ್ಕೃತಿ ವಿನ್ಯಾಸಗೊಳಿಸಿದನು. ಕನಿಷ್ಕನ ಕಾಲದಲ್ಲಿ ಹುಟ್ಟಿದ ಕಲೆ ಗಾಂಧಾರ ಕಲೆ ಆಗಿದೆ. ಬುದ್ಧನ ಮಾನವ ರೂಪದ ಮೊದಲ ಶಿಲ್ಪಗಳು ಗ್ರೀಕ್ ಮತ್ತು ಭಾರತೀಯ ಶೈಲಿಯ ಸಂಯೋಜನೆ ಪ್ರಮುಖವಾಗಿವೆ. ಮಥುರಾ ಮತ್ತು ತಕ್ಷಶಿಲೆ ಪ್ರಮುಖ ಕೇಂದ್ರಗಳಾಗಿದ್ದವು. ಇದು ಭಾರತೀಯ ಕಲೆಗೆ ಹೊಸ ದಿಕ್ಕು ನೀಡಿತು. ನಾಣ್ಯ ವ್ಯವಸ್ಥೆ. ಕನಿಷ್ಕನ ನಾಣ್ಯಗಳು ವಿಶೇಷವಾಗಿದ್ದವು. ಚಿನ್ನದ ನಾಣ್ಯಗಳು, ಬುದ್ಧನ ಚಿತ್ರವಿರುವ ಮೊದಲ ಭಾರತೀಯ ನಾಣ್ಯಗಳು, ಗ್ರೀಕ್ ಲಿಪಿ ಮತ್ತು ದೇವತೆಗಳ ಹೆಸರುಗಳಿರುವ ನಾಣ್ಯಗಳು ಇವು ಅವನ ಧಾರ್ಮಿಕ ಸಹಿಷ್ಣುತೆಯನ್ನು ತೋರಿಸುತ್ತವೆ. ಇವನ ಆಡಳಿತ ಮತ್ತು ನ್ಯಾಯ. ಕನಿಷ್ಕನ ಆಡಳಿತ ಧರ್ಮ ಸಹಿಷ್ಣುತೆ, ವ್ಯಾಪಾರ ಸ್ನೇಹಿ, ಕಲಾಪೋಷಕ ಆಗಿತ್ತು.
ಬೌದ್ಧ, ಶೈವ, ಜರೋಥುಷ್ಟ್ರ ಎಂಬ ಎಲ್ಲ ಧರ್ಮಕ್ಕೆ ಪ್ರೋತ್ಸಾಹ ನೀಡಿದನು. ಕುಶಾಣ ರಾಜವಂಶದ ಶ್ರೇಷ್ಠ ಚಕ್ರವರ್ತಿ ಕನಿಷ್ಕನು ಸುಮಾರು ಕ್ರೀಶಾ ನೂರ ಐವತ್ತು ನೂರ ಐವತ್ತೊಂದರ ಸುಮಾರಿಗೆ ನಿಧನರಾದರು. ಅವರ ಸಾವಿನ ನಿಖರವಾದ ಸನ್ನಿವೇಶಗಳು ಅಸ್ಪಷ್ಟವಾಗಿದ್ದರೂ ಟಿಬೇಟಿಯನ್ ಮೂಲಗಳ ಪ್ರಕಾರ ಚೀನಾದ ದಂಡನಾಯಕ ಪಾನ್ ಝೋ ವಿರುದ್ಧದ ವಿಫಲ ದಂಡಯಾತ್ರೆಯ ನಂತರ ಮೂರು ರಾಜ್ಯಗಳನ್ನು ಗೆದ್ದರೂ ಉತ್ತರದ ನೆಲವನ್ನು ಗೆಲ್ಲಲು ಸಾಧ್ಯವಾಗಲಿಲ್ಲ ಎಂಬ ಕೊರಗಿನ ಜೊತೆಗೆ ಅವರು ನಿಧನರಾದರು ಎಂದು ಉಲ್ಲೇಖಿಸಲಾಗಿದೆ. ಕನಿಷ್ಕನ ಮರಣದ ನಂತರ ಸಾಮ್ರಾಜ್ಯ ನಿಧಾನವಾಗಿ ದುರ್ಬಲವಾಯಿತು. ಆದರೆ ಅವನ ಪರಂಪರೆ ಏಷ್ಯಾದಾದ್ಯಂತ ಬೌದ್ಧ ಧರ್ಮ, ಕಲಾಕ್ರಾಂತಿ, ಸಂಸ್ಕೃತ ಬೌದ್ಧ ಸಾಹಿತ್ಯ ಇಂದಿಗೂ ಜೀವಂತವಿದೆ. ಕನಿಷ್ಕನು ಸಾಮ್ರಾಜ್ಯ ನಿರ್ಮಾತ, ಧರ್ಮ ಸಂರಕ್ಷಕ ಮತ್ತು ಸಂಸ್ಕೃತಿಯ ಸೇತುವೆಯಾಗಿದ್ದನು. ಅವನು ಇತಿಹಾಸದಲ್ಲಿ ಅಶೋಕನ ನಂತರದ ಎರಡನೇ ಬುದ್ಧ ಎನಿಸಿಕೊಂಡ ಮಹಾನ್ ರಾಜನಾಗಿದ್ದಾನೆ. ಇವನ ಆಡಳಿತ ಭಾಷೆ ನಿಮಗ್ಯಾರಿಗಾದರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೇ ನಿಮಗೆ ಈ ಕನಿಷ್ಕನ ಅದ್ಭುತ ಇತಿಹಾಸ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇ ನಿಮ್ಮ Untold Pages Kannada channel subscribe ಮಾಡಿ. ಇನ್ನೂ ಅನೇಕ ಮರೆತ ಸಾಮ್ರಾಟರ ಕಥೆಗಳೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.